ನನಗೆ ಎಷ್ಟೊಂದು ಜನ ಸ್ಟೂಡೆಂಟ್ಸ್ ಬಂದು ಕೇಳ್ತಾ ಇರ್ತಾರೆ, ಸರ್ ನಾನು technical analysis ಕಲಿಬೇಕಾ fundamental analysis ಕಲಿಬೇಕಾ ಅಂತ ಕೇಳ್ತಾರೆ. ನಾನು ಇದನ್ನ ಹೇಗೆ ಆನ್ಸರ್ ಮಾಡಲಿ ಅಂತ ಯಾವಾಗಲೂ ಕನ್ಫ್ಯೂಷನ್ ಇರ್ತೀನಿ. ಅಂದರೆ ಇದು ತುಂಬ ಬೇಸಿಕ್ಸ್ ಅನ್ಸ್ಬೋದು, ಅಡ್ವಾನ್ಸ್ ನೀವೆಲ್ಲ ತುಂಬ ನನ್ನ ಹಳೆ ಫಾಲೋವರ್ಸು ವೇವ್ ಅನಾಲಿಸಿಸ್ ಎಲ್ಲ ಕಲ್ತ್ಬಿಟ್ಟು ಎಲ್ಲ ಕಲ್ತೋಗಿ ಇದು ತುಂಬ ಏನು ಬೇಸಿಕ್ ಅನ್ಸ್ಬೋದು. ಬಟ್ ಬೇಸಿಕ್ಸಿಂದ ಕಲಿಯೋರ್ಗೂ ಎಷ್ಟೊಂದು ಈ ಥರ ಬೇಸಿಕ್ ಡೌಟ್ಗಳು ಬರ್ತಾ ಇರ್ತದೆ. ನಿಮಗೂ ಆ ಥರ ಡೌಟ್ಗಳು ಇರ್ಬೋದೇನೋ ಮುಂಚೆಯಲ್ಲಿ. ಸ್ವಲ್ಪ ಆ ಬೇಸಿಕ್ಸ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಇದರಲ್ಲಿ, ಈ ವಿಡಿಯೋದಲ್ಲಿ. Fundamental analysis ಅಂದರೆ ಏನಂದರೆ, ಈಗ ಒಬ್ಬ ರೋಗಿ ಅಥವಾ ಒಬ್ಬ ರೋಗಿ ಅನ್ಕೊಳ್ಳೋಣ, ಒಬ್ಬ ರೋಗಿ ಹಾಸ್ಪಿಟ್ಲ್ ಹೋಗ್ತಾನೆ. ಹಾಸ್ಪಿಟ್ಲ್ ಹೋಗಿ ಅಬ್ಬಾ ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇರ್ತಾನೆ. ಆ ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ಅಂದ ತಕ್ಷಣ ಫಸ್ಟ್ ಏನು ಮಾಡ್ತಾರೆ, ಫಸ್ಟ್ ನೀರು ಕುಡಿಯಪ್ಪ ಅಥವಾ ಒಂದು ಸಣ್ಣ ಒಂದು ಇದು ಕೊಡಪ್ಪ ಅಂತ ಒಂದು ಪಲ್ಸ್ ರೇಟ್ ನೋಡ್ಬಿಟ್ಟು ಟಕ್ಕಂತ ಇಮಿಡಿಯೇಟ್ ಆಕ್ಷನ್ ತಗೋತಾರೆ ಅಲ್ವಾ. ಒಂದು ಪಲ್ಸ್ ರೇಟ್ ನೋಡಿ ಇಮಿಡಿಯೇಟ್ ಆಕ್ಷನ್ ತಗೋತಾರೆ ಆ ಪಾಯಿಂಟಲ್ಲಿ. ಸೊ ಯಾಕಂದ್ರೆ ಇಮಿಡಿಯೇಟಾಗಿ ನಿಮಗೆ ಅಲ್ಲಿ ಗುಣ ಮಾಡಬೇಕು ಅಂತ. ಬಟ್ ಅವ್ ಅವ್ನಿಗೆ ಹೊಟ್ಟೆ ನೋವು ಹೊಟ್ಟೋಗುತ್ತೆ ಅಂತ ಅನ್ಕೊಳ್ಳೋಣ. ಬಟ್ ರಿಪೀಟೆಡ್ ಹೊಟ್ಟೆ ನೋವು ಬರ್ತಾ ಇರುತ್ತೆ ಅಂತ ಅನ್ಕೊಳ್ಳೋಣ. ರಿಪೀಟೆಡ್ ಹೊಟ್ಟೆ ಮಾಡ್ತಾ ಇರ್ತಾರೆ ಡಾಕ್ಟರ್ಗಳು, ಆ ಟೆಸ್ಟ್ ಮಾಡಿ ಈ ಟೆಸ್ಟ್ ಮಾಡಿ, ಫಂಡಮೆಂಟಲ್ ವೈಟಲ್ಸ್ ಎಲ್ಲ ಚೆಕ್ ಮಾಡಿ, ಬ್ಲಡ್ ಶುಗರ್ ಎಷ್ಟೇ ಚೆಕ್ ಮಾಡಿ, ಅದು ಚೆಕ್ ಮಾಡಿ ಚೆಕ್ ಮಾಡಿ ಅಂತ ಪ್ರತಿಯೊಂದು ಚೆಕ್ ಮಾಡಿ, ಆಮೇಲೆ ಡೀಟೇಲ್ ನಿಮ್ಮ ಬಾಡಿ ಅನಾಲಿಸಿಸ್ ಮಾಡಿ, ಆಮೇಲೆ ಒಂದು ಡೀಟೇಲ್ಡ್ ಒಂದು ಪ್ಲಾನ್ ನಿಮ್ಗೆ ಕೊಡ್ತಾರೆ, ಔಷಧಿಗಳ ಪ್ಲಾನ್ ಕೊಡ್ತಾರೆ ಆಯ್ತಾ. ಇದು ನಾರ್ಮಲ್ ಅಲ್ವಾ. ಸೊ ಇಮ್ಮಿಡಿಯೇಟಾಗಿ ನಮಗೊಂದು ಏನೋ ಒಂದು ಡಿಸಿಷನ್ ತೊಗೋಬೇಕಾಗಿರುತ್ತೆ, ಅಥವಾ ಒಂದು ಹೊಟ್ಟೆನ ಹೋಗಿಸ್ಬೇಕಾಗಿರುತ್ತೆ, ಅಥವಾ ಒಂದು ಪ್ರೊಲಾಂಗ್ಡ್ ಅಂದರೆ ತುಂಬ ಚೆಕ್ ಮಾಡಿ ಕ್ಲೀನಾಗಿ ಡೀಟೇಲ್ ಚೆಕ್ ಮಾಡಿ ಆಮೇಲೆ ಒಂದು ಔಷಧಿ ಕೊಡಬೇಕಾಗಿರುತ್ತೆ. ಇದೊಂದು ಸಾಧಾರಣ. ನಾವು ಇದು ಅಷ್ಟೇ, ಯಾವೊಂದು ಕಾರ್ ನಮ್ಮದು ಜರ್ ಜರ್ಕ್ ಹೊಡಿತಾ ಇರುತ್ತೆ, ಜರ್ಕ್ ಹೊಡಿತಾ ಇರ್ಬೇಕಾದ್ರೆ ಮಾಡ್ತೀವಿ, ಇಮಿಡಿಯೇಟಾಗಿ ಏನಾದ್ರು ಮಾಡಬೇಕು. ಏನು ಮಾಡೋದಂದ್ರೆ ಫಸ್ಟ್ ಏನೋ ಒಂದು ಚೋಕ್ ಕೊಡೋದು ಎಲ್ಲ ಮಾಡೋದು ಮಾಡ್ತೀವಿ. ಅದೇ ಒಂದು ಪ್ರಾಬ್ಲಮ್ ಕಂಟಿನ್ಯೂ ಆದರೆ ಮೆಕ್ಯಾನಿಕ್ ಶಾಪ್ ಹೋಗಿ ಡೀಟೇಲ್ ಅನಾಲಿಸಿಸ್ ಮಾಡಿ ಮಾಡ್ತೀವಿ. ಇದೆಲ್ಲ ನಿಮ್ಗೆ ಗೊತ್ತಿರೋದು. ಸೊ ಸ್ಟಾಕಲ್ಲೂ ಅಷ್ಟೇ, ಸ್ಟಾಕ್ ಮಾರ್ಕೆಟಲ್ಲೂ ಅಷ್ಟೇ. technical analysis ಅಂದ್ರೆ ಏನು ಅಂದರೆ ಟ್ರೇಡರ್ಸ್ ಯೂಸ್ ಮಾಡಬೇಕಾಗಿರೋದು technical analysis. ಟ್ರೇಡರ್ಸ್ ಅಂದ್ರೆ ಏನು? ಟ್ರೇಡರ್ಸ್ ಏನು ಕೆಲಸ ಏನು? ಟ್ರೇಡರ್ಸ್ ಕೆಲಸ ಒಂದು ಸ್ಟಾಕಿನ ನಾನು ಬೈ ಮಾಡಿ ನಾನು ಸೆಲ್ ಮಾಡಬೇಕು. ಇಂಟ್ರಾಡೇ ಆದ್ರೂ ಆಗಿರ್ಬೋದು, ಅಥವಾ ಒಂದು ವಾರದಲ್ಲಾಗಿರ್ಬೋದು, ಒಂದು ತಿಂಗಳಲ್ಲಾಗಿರ್ಬೋದು. ನನ್ನ ಉದ್ದೇಶ ಆ ಸ್ಟಾಕನ್ನ ಕೊಂಡ್ಕೊಂಡು ಇಟ್ಕೊಳ್ಳೋದಲ್ಲ, ನನ್ನ ಉದ್ದೇಶ ಅದನ್ನ ಅಲ್ವೇ ಅಲ್ಲ. ನನ್ನ ಸ್ಟಾಕಿನ ಉದ್ದೇಶ ಏನು? ಆ ಸ್ಟಾಕ್ನಲ್ಲಿ ದುಡ್ಡು ಮಾಡ್ಬೇಕು ನಾನು ಇಮಿಡಿಯೇಟ್ ಆಗಿ, ಅದು ನನ್ನ ಉದ್ದೇಶ. ಅದೇ ಕೆಲವ್ರಿಗೆ ಲಾಂಗ್ ಟರ್ಮ್ ವೆಲ್ತ್ ಕ್ರಿಯೇಷನ್, ನನ್ನ ಪೋರ್ಟ್ಫೋಲಿಯೋಲಿ ಒಳ್ಳೊಳ್ಳೆ ಕಂಪನಿಗಳನ್ನ ನಾವು ಓನ್ ಮಾಡಿರಬೇಕು, ಒಂದು ಹದಿನೈದು ಇಪ್ಪತ್ತು ವರ್ಷದಲ್ಲಿ ನಾನು ಈ ಕಂಪನಿನ ಜಾಸ್ತಿ ಓನರ್ಶಿಪ್ ತೊಗೊಂಡಿರಬೇಕು, ಈ ಕಂಪನಿ ಮುಂದೆ ಫ್ಯೂಚರ್ ಚೆನ್ನಾಗಿ ಬೆಳೆಯುತ್ತೆ, ಈ ಕಂಪನಿ ಒಳ್ಳೆ ಡಿವಿಡೆಂಡ್ಸ್ ಕೊಡುತ್ತೆ, ಇದು ಕಂಪನಿ ಕೊಟ್ಟಾಗ ನನಗೆ ನನ್ನ ಒಂದು ಪೋರ್ಟ್ಫೋಲಿಯೋ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ನಾನು ವೆಲ್ತ್ ಕ್ರಿಯೇಷನ್ ಮಾಡ್ತೀನಿ ಅಂತ ಒಂದು ಉದ್ದೇಶದವ್ರು ಇರ್ತಾರೆ ಅಲ್ವಾ. ಸೊ ಈ ಎರಡು ಉದ್ದೇಶ ಅರ್ಥ ಮಾಡ್ಕೊಳ್ಳಿ. ಸೊ technical analysis ಏನು ಮಾಡ್ತಾರೆ, ಸ್ಟಾಕ್ ಒಂದು ಜಾಗದಲ್ಲಿ ಬೆಲೆ ಒಂದು ಒಂದು ಕಡೆ ಎಂಟ್ರಿ ಕೊಡುತ್ತೆ, ಎಂಟ್ರಿ ಕೊಟ್ಟಾಗ ನಾನು ಒಂದು ನೂರು ರೂಪಾಯಿಗೆ ತೊಗೋತೀನಿ, ಅದು ನೂರೈವತ್ತು ರೂಪಾಯಿದಾಗ ಮಾರ್ಕೊಂಡ್ಬಿಡ್ತೀನಿ. ಆ ಸ್ಟಾಕ್ ಎಷ್ಟೇ ಒಳ್ಳೇದಾಗಿರಲಿ, ಅದು ನೂರೈವತ್ತಿಂದ ಐನೂರು ಐದು ಸಾವಿರ ಹೋಗಿರಲಿ, I don't care. ನೂರಿಂದ ನೂರೈವತ್ತು ರೂಪಾಯಿ ನಾನು ಪ್ರಾಫಿಟ್ ಮುಖಾಂತರ ಹೊರಗೆ ಬರ್ತಾ ಇರ್ತೀನಿ. ಮತ್ತೆ ಇನ್ನೊಂದು ಸ್ಟಾಕ್ ಹುಡುಕ್ತೀನಿ, ಇನ್ನೊಂದು ಸ್ಟಾಕ್ ಇನ್ನೂರು ರೂಪಾಯಿ ಸಿಕ್ತು, ಇನ್ನೂರು ರೂಪಾಯಿಂದ ಒಂದು ಇನ್ನೂರ ಇಪ್ಪತ್ತೈದು ರೂಪಾಯಿ ಅಂತ ಪ್ರಾಫಿಟ್ ತೊಗೊಂಡೆ ಹೊರಟೆ ನಾನು. ಸೊ ಇದಕ್ಕೆ technical analysis ಬೇಕು. technical analysis ಕಲಿಯೋಕ್ಕೆ ನಿಮಗೆ ಚಾರ್ಟ್ ರೀಡಿಂಗ್ ಚೆನ್ನಾಗಿ ಗೊತ್ತಿರಬೇಕು. ಚಾರ್ಟ್ ರೀಡಿಂಗ್ ಅಂದ್ರೆ ಏನು? ನಮ್ಮ ಕ್ಯಾಂಡಲ್ ಸ್ಟಿಕ್ ಇರ್ಬೋದು, ನಮ್ಮ ಮೂವಿಂಗ್ ಆವರೇಜ್ ಇರ್ಬೋದು, ನಮ್ಮ chart entry exit open close ಹೆಂಗಿರುತ್ತೆ, ಇದೆಲ್ಲ ಬೇಸಿಕ್ ಎಲ್ಲ ಕೆಲವು ವಿಷಯಗಳನ್ನ, ಇಂಡಿಕೇಟರ್ಗಳು, ಇದೆಲ್ಲ ನಾವು ನಮಗೆ ಒಂದು technical analysis ಕಲಿಬೇಕಾಗತ್ತೆ. ಅದೇ fundamental analysis ಏನಂದ್ರೆ, ಫಂಡಮೆಂಟಲ್ಸ್ ಒಳ್ಳೆ ಸ್ಟಾಕ್ ಯಾವುದಿದೆ, ಕಂಪನಿ ಯಾವುದಿದೆ, ಈ ಕಂಪನಿಲಿ ಏನು ನೋಡ್ತೀವಿ ನಾವು? ಕಂ ಫಂಡಮೆಂಟಲ್ಸ್ ಅಲ್ಲಿ ಎರಡು ಥರ ಇರುತ್ತೆ. ಒಂದು ಕ್ವಾಲಿಟೇಟಿವ್ ವಿಶ್ಲೇಷಣೆ, ಇನ್ನೊಂದು ಕ್ವಾಂಟಿಟೇಟಿವ್ ವಿಶ್ಲೇಷಣೆ ಅಂತ fundamental analysis ಎರಡು ಬರುತ್ತೆ. ಕ್ವಾಲಿಟಿ ವಿಶ್ಲೇಷಣೆ ಅಂದ್ರೆ ಏನು? ಕ್ವಾಲಿಟಿ ಅಂದ್ರೆ ನಂಬರ್, ನಂಬರ್ ಹೇಳೋಕ್ಕಾಗಲ್ಲ. ಈಗ ಒಂದು ಕೆ ಜಿ ರೈಸ್, ಅಕ್ಕಿ ಅಕ್ಕಿ ಒಂದು ಕೆ ಜಿ ಇದೆ ಅಂತ ಹೇಳೋದು ಕ್ವಾಂಟಿಟಿ, ಕ್ವಾಂಟಿಟೇಟಿವ್ ವಿಶ್ಲೇಷಣೆ ಅದು. ಅದೇ ಆ ರೈಸು ಎಷ್ಟು ಹಳೇದು, ಎಷ್ಟು ಬಿಳಿಗಿದೆ, ಎಷ್ಟು ದಪ್ಪಕ್ಕಿದೆ, ಎಷ್ಟು ಸಣ್ಣಕ್ಕಿದೆ, ಇದೆಲ್ಲ ನೋಡೋದು ಅಳೆಯೋಕ್ಕಾಗಲ್ಲ. ಇದೆಲ್ಲ ನೋಡಿ ಓಕೆ ಈ ಥರ ಅಂತ ಅನ್ಕೊಳ್ಳೋದಕ್ಕೆ ಅದಕ್ಕೆ ಕ್ವಾಲಿಟಿ ವಿಶ್ ಕ್ವಾಲಿಟಿ ಚೆಕ್ ಮಾಡೋದು. ಸೊ ಒಂದು ಸ್ಟಾಕಿನ ಕ್ವಾಲಿಟಿ ಹೆಂಗೆ ಚೆಕ್ ಮಾಡೋದು? ಅದರ ಬ್ರ್ಯಾಂಡ್ ವ್ಯಾಲ್ಯೂ ಎಷ್ಟು ಚೆನ್ನಾಗಿದೆ. ಈಗ ಒಂದು ಚಪ್ಪಲಿ ಹೆಂಗೆ ಚಪ್ಪಲಿ ತಗೋಬೇಕು, ಬಾಟಾ ಬ್ರ್ಯಾಂಡ್ ವ್ಯಾಲ್ಯೂ ತುಂಬ ಚೆನ್ನಾಗಿದೆ. ಆ ಬ್ರ್ಯಾಂಡ್ ವ್ಯಾಲ್ಯೂನ ಅಳೆಯೋಕ್ಕಾಗತ್ತಾ? ಅಳೆಯೋಕ್ಕಾಗಲ್ಲ ಅಲ್ವಾ? ಎಲ್ಲ ಗೊತ್ತಿರೋ ಬ್ರ್ಯಾಂಡ್ ಸೂಪರ್, ಏಷ್ಯನ್ ಪೇಂಟು, ಆ ಬ್ರ್ಯಾಂಡ್ ವ್ಯಾಲ್ಯೂ ಅಳೆಯೋಕ್ಕಾಗತ್ತಾ? ಅಳೆಯೋಕ್ಕಾಗಲ್ಲ. ಅದೇ ಸ್ಟಾಕಿನ ಬೆಲೆ ಎಷ್ಟು ಅಂದರೆ ಅದನ್ನು ಅಳಿಬೋದು ಅಲ್ವಾ? ಸೊ ಕ್ವಾಲಿಟಿ ವಿಶ್ಲೇಷಣೆಯಲ್ಲಿ ಅದರ ಬ್ರ್ಯಾಂಡ್ ವ್ಯಾಲ್ಯೂ ಎಷ್ಟಿದೆ, ಅದರ ಮ್ಯಾನೇಜ್ಮೆಂಟ್ ಚೆನ್ನಾಗಿದ್ದಾರೋ ಇಲ್ವೋ, ಅದು ಎಷ್ಟು ವರ್ಷಗಳಿಂದ ಹಳೆ ಕಂಪನಿ, ಎಷ್ಟು ಕಂಟಿನ್ಯೂಸ್ ಆಗಿ ನಮಗೆ ಅದು ಒಳ್ಳೆ ರಿಟರ್ನ್ಸ್ ಕೊಡ್ತಾ ಇದೆಯಾ, ಮುಂದೆ ಫ್ಯೂಚರ್ ಅವ್ರಿಗೆ ಒಳ್ಳೊಳ್ಳೆ ಆರ್ಡರ್ಸ್ ಬರ್ತಾ ಇದೆಯಾ, ಮುಂದೆ ಒಳ್ಳೆ ಗ್ರೋ ಆಗೋ ಚಾನ್ಸ್ ಇದೆಯಾ, ಇದು ಫ್ಯೂಚರಿಸ್ಟಿಕ್ ಕಂಪ್ನಿನ ಇಲ್ಲ ಡೈಯಿಂಗ್ ಕಂಪ್ನಿನ, ಇದೆಲ್ಲ ಚೆಕ್ ಮಾಡೋದು ಕ್ವಾಲಿಟೇಟಿವ್ ವಿಶ್ಲೇಷಣೆ. ಇದು ಫಂಡಮೆಂಟಲ್ ಅನಾಲಿಸಿಸ್ನ ಒಂದು ಭಾಗ. ಕ್ವಾಂಟಿಟೇಟಿವ್ ವಿಶ್ಲೇಷಣೆಯಲ್ಲಿ ಮಲ್ಟಿಪಲ್ ವಿಷಯ ಬರುತ್ತೆ. ಅಂದರೆ ಇವರು ಆರ್ ಒ ಇ ಎಷ್ಟಿದೆ, ಆರ್ ಒ ಸಿ ಇ ಎಷ್ಟಿದೆ, ಇವರ ಇಬಿಟ್ಟಾ ಎಷ್ಟಿದೆ, ಇವರು ಪ್ರಮೋಟರ್ ಹೋಲ್ಡಿಂಗ್ ಎಷ್ಟಿದೆ, ಪ್ರಮೋಟರ್ ಡಿಕ್ರೀಸ್ ಆಗಿದೆಯಾ ಇನ್ಕ್ರೀಸ್ ಆಗಿದೆಯಾ, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಪ್ಯಾಟ್ ಎಷ್ಟಿದೆ, ಇದೆಲ್ಲ ಎಷ್ಟೊಂದು ವಿಷಯಗಳನ್ನ ವಿತ್ ನಂಬರ್ಸ್ ಚೆಕ್ ಮಾಡೋದು. ನಂಬರ್ ಕಂಪೇರ್ ಮಾಡ್ತೀವಿ, ಹೋದ ಕ್ವಾರ್ಟರ್ ಎಷ್ಟು ರಿಟರ್ನ್ ಇತ್ತು, ಈ ಕ್ವಾರ್ಟರ್ ಎಷ್ಟು ಇದೆ, ಪ್ರಾಫಿಟ್ ಎಷ್ಟು ಇನ್ಕ್ರೀಸ್ ಆಗಿದೆ, ಎಷ್ಟು ಪರ್ಸೆಂಟ್ ಡಿಕ್ರೀಸ್ ಆಗಿದೆ, ಇ ಪಿ ಎಸ್ ಎಷ್ಟು, ಈ ಪ್ರತಿಯೊಂದು ಚೆಕ್ ಮಾಡೋದು ಕ್ವಾಂಟಿಟೇಟಿವ್ ವಿಶ್ಲೇಷಣೆ. ಇದು fundamental analysis ಅಲ್ಲೇ ಬರುತ್ತೆ. ಸೊ fundamental analysis ಮಾಡುವವರು ಯಾರಂದ್ರೆ, ಒಂದು ಸ್ಟಾಕ್ನ ಒಳ್ಳೆ ಸ್ಟಾಕ್ನ ಹುಡುಕಿ ಲಾಂಗ್ ಟರ್ಮಿಗೋಸ್ಕರ ಹೂಡಿಕೆ ಮಾಡಿಕೊಂಡು ಅವರು ಅದರಲ್ಲಿ ವೆಲ್ತ್ ಕ್ರಿಯೇಷನ್ ಮಾಡೋಕ್ಕೋಸ್ಕರ ಡಿವಿಡೆಂಡ್ ರೇಟ್ಸ್ ಕೊಡ್ತಾರೆ, ಎಲ್ಲ ಚೆಕ್ ಮಾಡಿಕೊಂಡು ಅದರಲ್ಲಿ ಹೂಡಿಕೆ ಮಾಡಿ ಲಾಂಗ್ ಟರ್ಮ್ ವೆಲ್ತ್ ಕ್ರಿಯೇಷನ್ ಮಾಡೋರು fundamental analysis ಕಲಿಬೇಕು. ಟೆಕ್ನಿಕಲ್ಸ್ ಅವರು ಒಂದು ಸ್ಟಾಕ್ನ ಯಾವಾಗ ಎಂಟ್ರಿ ಮಾಡಿದ್ರೆ ನಂಗೆ ಪ್ರಾಫಿಟ್ ಸಿಗುತ್ತೆ, ಯಾವಾಗ ನಾನು ಬೈ ಮಾಡಿದ್ರೆ ಯಾವಾಗ ನಂಗೆ ಪ್ರಾಫಿಟ್ ಸಿಗುತ್ತೆ ಅಂತ ನಾನು correct entry point, correct exit ಪಾಯಿಂಟ್ನ ಕಂಡುಹಿಡಿಯೋಕ್ಕೆ technical analysis ಬೇಕು. ಇದು ಎರಡನ್ನೂ ಸೇರಿಸ್ಕೊಂಡು ಬೇಕಾದ್ರೆ ಆಸ್ ಅನ್ ಇನ್ವೆಸ್ಟರ್ ನಾವು ಉಪಯೋಗಿಸ್ಬೋದು. ಎರಡು ನಾಲೆಜ್ ತುಂಬ ತುಂಬ ಉತ್ತಮ. ಯಾಕಂದ್ರೆ ನಾವು ಲಾಂಗ್ ಟರ್ಮ್ ವೆಲ್ತ್ ಕ್ರಿಯೇಷನ್ಗೆ ಈಗ ಏಷ್ಯನ್ ಪೇಂಟ್ಸು ಅಥವಾ ಹ್ಯಾಪಿಯೆಸ್ಟ್ ಮೈಂಡು ಫಂಡಮೆಂಟಲಿ ಒಳ್ಳೆ ಸ್ಟಾಕ್ಗಳು ಎಷ್ಟೋ ಲೆವೆಲ್ ಬಿದ್ದುಬಿಟ್ಟಿದೆ, ಇನ್ನೂ ಜಾಸ್ತಿ ಬೀಳತ್ತಾ ಅಥವಾ ಇಲ್ಲಿಂದ ಮೇಲೆ ಹೋಗೋಕೆ ಚಾನ್ಸ್ ಇದೆಯಾ? ಅರ್ಥ ಮಾಡ್ಕೊಳ್ಳಿ. ಹ್ಯಾಪಿಯೆಸ್ಟ್ ಮೈಂಡ್ ಅಥವಾ ಅಥವಾ ಯಾವ ಒಂದು ಒಳ್ಳೆ ಸ್ಟಾಕ್ಗಳ ನಾನು ಒಳ್ಳೆ ಸ್ಟಾಕ್ ಇಲ್ಲೋ ಕಂಡುಹಿಡಿಯೋಕ್ಕೆ ನನಗೆ fundamental analysis ಬೇಕು. ಬಟ್ ಆ ಒಳ್ಳೆ ಸ್ಟಾಕ್ನ ಕರೆಕ್ಟ್ ಟೈಮಲ್ಲಿ ಎಂಟರ್ ಮಾಡೋಕ್ಕೆ ನನಗೆ technical analysis ನಾಲೆಜ್ ಇದ್ರೆ ಇನ್ನೂ ಉತ್ತಮ ಅಲ್ವಾ? ಸೊ ಇದು ಎರಡರ ಡಿಫ್ರೆನ್ಸ್ ಇದು. ಸೊ technical analysis ಬೇರೆ, ಫಂಡಮೆಂಟಲ್ಸ್ ಬೇರೆ, ಎರಡು ಸೇರ್ಕೊಂಡು ಉಪಯೋಗಿಸಿದ್ರೆ ಇನ್ನೂ ಸೂಪರ್ ನಾವು ಒಬ್ಬ ಇನ್ವೆಸ್ಟರ್ ಅಥವಾ ಟ್ರೇಡರ್ ನಾವು ಆಗ್ಬೋದು.